ಕನ್ನಡದಲ್ಲಿ ಮಾತಾಡುವಂತ ಹೇಳಿರೋದೇ ತಪ್ಪಾಗ್ಬಿಟ್ಟಿದ್ಯಾ? ಬೆಳಗಾವಿಯಲ್ಲಿ ಮಿತಿ ಮೀರಿದ ಮರಾಠಿ ಪುಂಡರ ಹಾವಳಿಗೆ ಇದೊಂದು ಸಾಕ್ಷಿ. ಇದು ಯಾವ ಮಟ್ಟಿಗೆ ಈ ಮರಾಠಿ ಪುಂಡರು ಇಲ್ಲಿ ಹಾವಳಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಕನ್ನಡ ಮಾತನಾಡಪ್ಪ ಅಂತ ಹೇಳಿದ್ದೆ ತಪ್ಪಾಯ್ತಾ? ಕನ್ನಡ ಮಾತಾಡು ಅಂತ ಹೇಳಿದಂಥ ಕಂಡಕ್ಟರ್ ಮೇಲೆ, ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿರೋದು ಬೆಳಗಾವಿ ತಾಲೂಕಿನ ಬಾಳೆಕುಂದ್ರಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸಾರಿಗೆ ಬಸ್ಸಲ್ಲಿ ಮರಾಠಿ ಯುವಕರ ಗೂಂಡಾಗಿರಿ ನಡೆದಿದೆ. ಇಲ್ಲಿ ನೀವು ಅಸಹಾಯಕ ವ್ಯಕ್ತಿ ಆಗ್ತಾರೆ. ಅಲ್ಲಿ ಅಷ್ಟೊಂದು ಜನ ಬಂದು ಆ ವ್ಯಕ್ತಿಯ ವಯಸ್ಸನ್ನು ಕೂಡ ನೋಡದೆ, ವಯಸ್ಸಾಗಿದೆ ಅವ್ರಿಗೆ, ವಯಸ್ಸಾಗಿದೆ, ಅದನ್ನು ನೋಡದೆ ಹೊಡೆದಿರೋದವರು. ಕಂಡಕ್ಟರ್ ಮಹದೇವ್ ಅವ್ರ ಮೇಲೆ ಯುವಕರ ಗುಂಪು ಗೂಂಡಾಗಿರಿ ಮಾಡಿರೋದಿಲ್ಲಿ. ಬಸ್ನಲ್ಲಿ ಟಿಕೆಟ್ ಕೊಡುವಂತೆ ಮರಾಠಿಯಲ್ಲಿ ಒಬ್ಬ ಯುವತಿ ಬಂದು ಕೇಳಿದ್ದಾಳೆ. ಟಿಕೆಟ್ ಕೊಡು ನನಗೆ ಅಂತ ಮರಾಠಿ ಭಾಷೆಯಲ್ಲಿ ಕೇಳಿದ್ದಾಳೆ ಆ ಯುವತಿ. ಈ ವೇಳೆ ಮರಾಠಿ ನನಗೆ ಬರಲ್ಲ, ಕನ್ನಡದಲ್ಲಿ ಕೇಳಮ್ಮ ಅಂತ ಕಂಡಕ್ಟರ್ ಕೇಳಿರೋದು. ಇಷ್ಟೇ ವಿಷಯ. ನನಗೆ ಮರಾಠಿ ಬರಲ್ಲ, ಕನ್ನಡದಲ್ಲಿ ನೀನು ಕೇಳು. ಬೆಳಗಾವಿಯಲ್ಲಲ್ವ ಕೆಲಸ ಮಾಡ್ತಿರೋದು ಅವರು, ನೀನು ಬಿಹಾರ್ಗೂ ಹೋಗೋ ಅಥವಾ ಇಲ್ಲಿ ಮಹಾರಾಷ್ಟ್ರದ ಇನ್ಯಾವುದೋ ಊರಿಗೆ ಹೋಗೋ ಕೆಲಸ ಮಾಡ್ತಿಲ್ವಲ್ಲ ಅಲ್ಲಿ. ಸೊ ಈ ರೀತಿ ಇದ್ದಾಗ ಅಷ್ಟಕ್ಕೇ ಇರು ಮಾಡ್ತೀನಿ ನಿನಗೆ ಅಂತ ಹೇಳಿ ಜನರನ್ನು ಕರೆಸಿ ಚಲಿಸ್ತಾ ಇದ್ದಂಥ ಬಸ್ಸನ್ನು ಸ್ಟಾಪ್ ಮಾಡಿಸಿ ಹಲ್ಲೆ ಮಾಡಿಸಿರೋದು ಆ ಕಂಡಕ್ಟರ್. ನನಗೇನೆ ಇವರು ಕನ್ನಡದಲ್ಲಿ ಮಾತಾಡು ಅಂತಾರೆ, ಮರಾಠಿ ನನಗೆ ಗೊತ್ತಿಲ್ಲ ಅಂತಾರೆ ಅಂತ ಹೇಳಿ ಅದನ್ನೇ ದೊಡ್ಡ ರಾದ್ಧಾಂತ ಮಾಡಿ ಕೆಲವು ಈ ಮರಾಠಿ ಕಿಡಿಗೇಡಿಗಳಿರ್ತಾರಲ್ಲ, ಅವ್ರು ಯಾವಾಗಲೂ ರೆಡಿನೇ ಅವರು. ಆ ಕಿಡಿಗೇಡಿಗಳು ಮರಾಠಿಯಲ್ಲಿ ಎಮ್ ಇ ಎಸ್ ಪುಂಡ್ರು ಇವ್ರದ್ದೆಲ್ಲ ಒಂದಲ್ಲಿ ಆ ಭಾಗದಲ್ಲಿ ಅದೇ ಕತೆ. ಹಲ್ಲೆಗೊಳಗಾದಂಥ ಕಂಡಕ್ಟರ್ ಮಾಳಮಾರುತಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಒಂದೇ ಜಾತಿ ಐತೆ ಸರ್, ಇದು ಮರಾಠಿ ಸರ್.
ಎತ್ತರ ಸಂಬಂಧ
ನನಗೆ ಮರಾಠಿ ಬರಲ್ಲ, ಕನ್ನಡದೊಳಗೆ ಹೇಳೋ ಮಾತಂದರೆ ಏಯ್ ನಿಮ್ಮ ಮರಾಠಿಗೆ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ. ಅವರು ಒಂದು ಹುಡುಗ ಒಂದು ಹುಡುಗಿ ಇದ್ದರು. ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ. ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾಂ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು. ಆಮೇಲೆ ಅದು ಯಾರೋ ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತೇಳಿ ಯಾರು ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಹಾಂ ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ. ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟುಬಿಟ್ಟೆ. ಕೊಟ್ಟೆ ಕೊಟ್ಟ ತಕ್ಷಣ ಮತ್ತು ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ. ನಾನು ಶಾಣೆ ಇದ್ದ ಹುಚ್ಚದಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ. ಏಯ್ ನೀನು ಮರಾಠಿ ಮಾತಾಡಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನು ಊರಿಗೆ ಬರಲಿ, ಬಾಳೆಕುಂದ್ರಿಗೆ ಬರಲಿ ಅಟ್ಟು ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು ಇಪ್ಪತ್ತು ಜನ ಒಳಗಚ್ಚಿ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ, ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ಇವತ್ತು ಹೊಡೆದ ಸರ್, ಹೊಡೆದ ನನಗೂ ಹೊಡೆದ್ರಿ ಸರ್ ಅವ್ರು.
ಪೊಲೀಸ್ ಸ್ಟೇಷನ್ ಇದೆಲ್ಲ ಕೇಳಬೇಕಾ ಬೇಡವಾ?
ಸರ್ಕಾರಿ ಗೌರ್ಮೆಂಟ್ ಬಸ್ನಲ್ಲಿ ಒಬ್ಬ ಡ್ರೈವರ್, ಒಬ್ಬರು ಕಂಡಕ್ಟರ್ ಕೂಡ ನೂರಾರು ಜನರನ್ನು ಕಾಪಾಡ್ಕೊಂತ ಹೋಗುವಂತ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಡ್ರೈವರ್ ಕಂಡಕ್ಟರ್ ಆಗಿರುವಂತ ಅವ್ರ ಮೇಲೆ ಹಲ್ಲೆ ನಡೆದಂತ ಮರಾಠಿಗರು ಅಂತೇಳಿ ಇವರು ಕನ್ನಡ ಮಾತಾಡಕತ್ತಿದ್ದಕ್ಕನ ಇವನ್ ಮೇಲೆ ಹಲ್ಲೆ ಆಗಿದೆ. ಇವತ್ತ ನೇರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಖಂಡಿಸ್ತಾ ಇದ್ವಿ. ಇವರು ಯಾರ್ಯಾರು ಎಷ್ಟು ಜನ ಅದಾರ ಅನ್ನೋದು ಮಾರಿಯಾಳ ಪೊಲೀಸ್ ಠಾಣೆಗೆ ಇವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಏನಾದ್ರೂ ಕಂಪ್ಲೇಂಟ್ ಏನು ತಗೊಂಡಿಲ್ಲ ಅಂತ ಎಮ್ ಎಲ್ ಸಿ ಮಾಡಿಸ್ಕೊಳಕ್ ಬಂದಿದ್ದಾರೆ. ಆ ಕಂಡಕ್ಟರ್ನ ಕನ್ನಡ ಮಾತಾಡ ಅಂದಿದ್ದಕ್ಕನ್ನ ಇವರು ಒಂದು ಇಪ್ಪತ್ತು ಜನ ಕೂಡ ಇವ್ರನ್ನ ಹೊಡೆತಾರ. ಯಾಕೆಂದ್ರೆ ಇದು ಮಾತೃಭಾಷೆ ಕನ್ನಡ ಭಾಷೆಗೆ ಇವರಿಗೆ ಗೌರವ ಮರ್ಯಾದೆ ಇಲ್ವಾ? ಕನ್ನಡ ಮಾತಾಡಂದಿದ್ದಕ್ಕೂ ಇವರು ಮರಾಠಿ ಮಾತಾಡ್ಬೇಕಂತ ಹೇಳ್ಕಾಟ ಹೊಡಿತಾರಂದ್ರೆ ಒಂದು ಡ್ರೈವರ್ ಕಂಡಕ್ಟರ್ಗೆ ಯಾವ ಕಾರಣದಿಂದ ಹೊಡಿತಾ ಇದ್ರೆ? ಸರ್ಕಾರ ಏನು ಇದನ್ನು ಕಣ್ಣು ಮುಚ್ಕೊಂಡು ಕುಂತಿದ್ರೆ? ಇದನ್ನ ಈ ರೀತಿ ನಡೀತಾ ಇದೆ ಅನ್ನೋದು ಮೊದಲನೇದಾಗಿ ಇದನ್ನು ಎಂ ಇ ಎಸ್ನವ್ರನ್ನು ಹೊರಗೆ ಹಾಕ್ಬೇಕನ್ನುವಂತ ನಾವು ಸಾಕಷ್ಟು ಬಾರಿ ಹೋರಾಟ ಕೂಡ ಮಾಡಿದ್ರು.
ಹನ್ನೆರಡುವರೆಯಿಂದ ಒಂದು ಗಂಟೆ ನಡುವೆ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಮಾರಿಯಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಕಂಡಕ್ಟರ್ಗೆ ಮಾತಾಡಿದಾಗ ಕಂಡಕ್ಟರ್ ಏನು ಹೇಳ್ತಾರೆ ಅಂತ ಹೇಳಿದರೆ, ಅವರು ಟಿಕೆಟ್ ಕೊಡಲಿಕ್ಕೆ ಹೋಗ್ತಾರೆ. ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಅವರು ಟಿಕೆಟ್ ಒಂದು ಎರಡು ಟಿಕೆಟ್ ಕೇಳ್ತಾರೆ. ಅವರು ಮರಾಠಿಯಲ್ಲಿ ಕೇಳ್ತಾರೆ ಅಂತ ಹೇಳಿ ಕಂಡಕ್ಟರ್ ಹೇಳ್ತಾರೆ. ಕಂಡಕ್ಟರ್ ಅವರಿಗೆ ಮರಾಠಿ ಬರ್ದಿರೋ ಕಾರಣ ಅವರು ಕನ್ನಡದಲ್ಲಿ ಮಾತಾಡ್ತಾರೆ. ಆ ವಿಚಾರಕ್ಕೆ ಕಂಡಕ್ಟರ್ಗೆ ನಾವು ಮಾತಾಡಿದಾಗ ಅವ್ರು ಏನಂತ ಹೇಳ್ತಾರೆ ಅಂತ ಹೇಳಿದರೆ, ನೀವು ಮರಾಠಿ ಕಲಿಬೇಕು ಹಾಗೆ ಹಿಂಗೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಹೇಳಿ ಆ ವಿಚಾರಕ್ಕೆ ಅವರಲ್ಲಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಇದ್ದಿದ್ದ ಯುವಕ ತನ್ನ ಫ್ರೆಂಡ್ಸಿಗೆ ಫೋನ್ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಂದ ಬಂದಿದ್ದೊಂದು ಎರಡು ಬೈಕಲ್ಲಿ ಬಂದಿದ್ದೊಂದು ನಾಲ್ಕೈದು ಜನ ಯುವಕರು ಸೇರಿ ಈ ಹುಡುಗ ಸೇರಿ ಆ ಕಂಡಕ್ಟ್ರಿಗೆ ಮತ್ತು ಡ್ರೈವರಿಗೆ ಹೊಡೆದಿರ್ತಾರೆ.